ರಾಜ್ಯದ ಜನತೆಗೆ ಇದು ಒಂದೊಳ್ಳೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ ಮುಂದೆ whatsapp ನಿಮಗೆ ಸಿಗಲಿದೆ ಗ್ರಾಮ ಪಂಚಾಯಿತಿಯ ಎಲ್ಲ ಸೇವೆಗಳು ಅಂತ ಹೇಳಿದ್ರೆ ಗ್ರಾಮೀಣ ಜನರಿಗೆ ಇದೊಂದು ಬಂಪರ್ ಸುದ್ದಿ ಅಂತಾನೆ ಹೇಳ್ಬೋದು. ನೀವು ಅಲೆದಾಡಬೇಕು ಆ ರೀತಿ ಏನು ಇರೋದಿಲ್ಲ, whatsapp ಮೂಲಕನೇ ನಿಮಗೆ gramapanchayti ಸೇವೆಗಳು ಆನ್ಲೈನ್ ಅಲ್ಲಿ ವ್ಯವಸ್ಥೆ ಅನ್ನೋದು ಇದೆ. ಇದು ನಿಮಗೆ ರಾಜ್ಯ ಸರ್ಕಾರದಿಂದ ಒಂದೊಳ್ಳೆ ಗುಡ್ ನ್ಯೂಸ್ ಅನ್ನೋದನ್ನ ಜಾರಿಗೆ ತಂದಿದ್ದಾರೆ. ಸೊ ಇದು ಏನಂತ ಹೇಳಿದ್ರೆ ನಿಮ್ಗೆ ಇದು ರಿಗಾರ್ಡಿಂಗ್ ಆಗಿ ಫುಲ್ ಡೀಟೇಲ್ಸ್ ಅನ್ನೋದನ್ನ ತಿಳ್ಕೋಬೇಕು ಅಂತ ಹೇಳಿದ್ರೆ ಯಾವೆಲ್ಲ ಸೇವೆಗಳು ನಿಮಗೆ whatsapp ಅಲ್ಲಿ ಸಿಗುತ್ತೆ ಅಂತ ಹೇಳಿ ನನ್ನ ವಿಡಿಯೋ ಅನ್ನೋದನ್ನ ಫುಲ್ ಅನ್ನೋದು ನೀವು ವಾಚ್ ಮಾಡ್ಬೇಕಾಗತ್ತೆ. ಸೊ ಅದಕ್ಕೆ ಮುಂಚೆ ತಿಳ್ಕೊಂಡು ಬರೋಣ ಬನ್ನಿ. ಹಾಯ್ ಹಲೋ ನಮಸ್ಕಾರ Karnataka ಕ್ಕೆ, ನಾನು ನಿಮ್ಮ Namratha kowshik. ನಾನು ಹೇಳ್ದಾಗೆ ನಿಮಗೆ ಒಂದು ರಾಜ್ಯ ಸರ್ಕಾರದಿಂದ ಬಂಪರ್ ಸುದ್ದಿ ಅಂತಾನೆ ಹೇಳ್ಬೋದು ಗ್ರಾಮೀಣ ಅಭ್ಯರ್ಥಿಗಳಿಗೆ. ಏನಂತ ಹೇಳಿದ್ರೆ ನಿಮಗೆ ಇಷ್ಟು ದಿನ ಅನ್ನೋದು ಬಂದು ಗ್ರಾಮ ಪಂಚಾಯತಿಗೆ ಹೋಗಿನೇ ನೀವು ಡೀಟೇಲ್ಸ್ ಅನ್ನೋದನ್ನ ಕಲೆಕ್ಟ್ ಮಾಡಬೇಕಾಗಿತ್ತು. ಬಟ್ ಇನ್ನು ಮುಂದೆ ಹಾಗಾಗೋದಿಲ್ಲ. panchamitra ಅಂತ ಹೇಳಿ ನಿಮಗೆ ಒಂದು ಯೋಜನೆ ಅನ್ನೋದನ್ನ ಜಾರಿಗೆ ತಂದಿದ್ದಾರೆ. ಸೊ ಇದರಲ್ಲಿ ಹೋಗಿ ನೀವು ಡೀಟೇಲ್ಸ್ ಅನ್ನೋದನ್ನ ಕಲೆಕ್ಟ್ ಮಾಡ್ಕೋಬಹುದು. ಇದು ನಿಮ್ಮ whatsapp ಮುಖಾಂತರನೇ ಆಗತ್ತೆ. ಸೊ ಕೂತಲ್ಲಿನೇ ನೀವು ಡೇಟಾ ಅನ್ನೋದನ್ನ ಕಲೆಕ್ಟ್ ಮಾಡ್ಬೋದು, ಹಾಗೇನೆ ಸಬ್ಮಿಟ್ ಮಾಡ್ಬೋದು. ಈ ಎಲ್ಲಾ ಯೋಜನೆಗಳಲ್ಲಿ ನಿಮ್ಗೆ ಯಾವ ರೀತಿ ಯೋಜನೆ ಅನ್ನೋದು ಇದೆ, ಇದು ಬಂದು ದೇಶದಲ್ಲೇ ಮೊದಲನೇ ಯೋಜನೆ ಅನ್ನೋದು ಆಗಿದೆ. ಸೊ ನಿಮ್ಗೋಸ್ಕರ ಗ್ರಾಮೀಣ ಅಭ್ಯರ್ಥಿಗಳಿಗೆ ಅಂತ ಹೇಳಿ ಜಾರಿಗೆ ತಂದಿದ್ದಾರೆ. ಇದು ಒಂದು ಹೊಸ ಯೋಜನೆ ಆಗಿದೆ. ಹಾಗೇನೆ ರಾಜ್ಯ ಸರ್ಕಾರ ಗ್ರಾಮೀಣ ಜನರ ಅನುಕೂಲಕ್ಕಾಗಿ ಮತ್ತೊಂದು ಮಹತ್ವದ ಹೆಜ್ಜೆ ಹಾಕಿದೆ ಅಂತಾನೆ ಹೇಳ್ಬೋದು. ಈವರೆಗೆ gramapanchayti ಸೇವೆಗಳಾಗಿ ಕಚೇರಿಗಳಿಗೆ ಭೇಟಿ ನೀಡಿ ಅರ್ಜಿ ಅನ್ನೋದನ್ನ ಸಲ್ಲಿಸಬೇಕಾಗಿತ್ತು. ಸೊ ಇನ್ ಮುಂದೆ ಹಾಗಾಗೋದಿಲ್ಲ, ಸಮಯ ಅನ್ನೋದು ಬಂದು ನಿಮ್ಗೆ ಸೇವ್ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ whatsapp ಮೂಲನೇ ಮೂಲಕನೇ ನಿಮ್ಗೆ ಕಳ್ಸಕ್ಕೆ ಅಂತ ಹೇಳಿ ನಿಮ್ಗೆ ಒಂದು ಈ ಯೋಜನೆ ಅನ್ನೋದನ್ನ ಜಾರಿಗೆ ತಂದಿದ್ದಾರೆ. ಸೊ ಇದ್ರಲ್ಲಿ ಏನಂತ ಹೇಳಿದ್ರೆ panchamitra whatsapp ಸೇವೆ ಅಂತ ಹೇಳಿ ನಿಮ್ಗೆ ಇದು panchamitra whatsapp ಸೇವೆ ಅಂತಾನೆ ಹೇಳ್ಬೋದು. ಇದ್ರ ಸಂಪೂರ್ಣ ಮಾಹಿತಿ ಅನ್ನೋದನ್ನ ತಿಳ್ಕೊಬೇಕು ಅಂತ ಹೇಳಿದ್ರೆ ನನ್ನ ವಿಡಿಯೋ ಅನ್ನೋದನ್ನ ಫುಲ್ ಡೀಟೇಲ್ ಆಗಿ ನೀವು ನೋಡಿ, ನಾನು ನಿಮ್ಗೆ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಸೊ ಡೀಟೇಲ್ಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಓಕೆ, ಸೊ ಈ panchamitra ಯೋಜನೆಯಲ್ಲಿ ನೀವು ಗ್ರಾಮೀಣ ಪ್ರದೇಶದಲ್ಲಿ ಸರಳ, ಸುಲಭ ಮತ್ತು ದಕ್ಷ ಸೇವಾ ಪ್ರಕ್ರಿಯೆ ಅನ್ನೋದನ್ನ ನಿಮ್ಗೆ ತಲುಪ್ಸೋಕೆ ಅಂತ ಹೇಳಿ ಈ ಉದ್ದೇಶದಿಂದ ರಾಜ್ಯ ಸರ್ಕಾರ ಅನ್ನೋದು ಈ ಯೋಜನೆ ಅನ್ನೋದನ್ನ ತಂದಿದೆ. ಹಾಗೇನೆ ಈ ಮೂಲಕ ನಿಮ್ಗೆ panchamitra ಚಾಟ್ ಸೇವೆ ಅಂದ್ರೆ ಏನು ಅಂತ ಹೇಳಿ ಫಸ್ಟ್ ತಿಳ್ಕೊಂಡ್ ಬರೋಣ. panchamitra whatsapp ಚಾಟ್ ಸೇವೆ ಅಂತ ಹೇಳಿದ್ರೆ ಗ್ರಾಮೀಣ ಜನತೆಯ ಜೀವನ ಸುಲಭಗೊಳಿಸಲು ರಾಜ್ಯ ಸರ್ಕಾರದಿಂದ ಮಾಡಿರುವಂತಹ ಪ್ರಾರಂಭ ಆಗಿರುವಂತಹ ಡಿಜಿಟಲ್ ವೇದಿಕೆ ಅಂತಾನೆ ಹೇಳ್ಬೋದು. ಈ ಸೇವೆಯ ಮೂಲಕ gramapanchayti ಸೌಲಭ್ಯಗಳಿಗೆ ತ್ವರಿತ ಪ್ರವೇಶವನ್ನು ನೀಡಲಾಗುತ್ತದೆ. ಈ ಚಾಟ್ ಮೂಲಕ ಜನರು ತಮ್ಮ ಕುಂದುಕೊರತೆಗಳನ್ನು ಅಹವಾಲುಗಳನ್ನು ದಾಖಲು ಮಾಡಬಹುದು ಮತ್ತು gramapanchayati ಸೇವೆಗಳಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ಪಡೆಯಬಹುದು ಮತ್ತು ವಿವಿಧ ಅರ್ಜಿಗಳನ್ನು ಆನ್ಲೈನ್ನಲ್ಲಿ ಸಲ್ಲಿಸಬಹುದು ಅಂತ ಹೇಳಿದ್ರೆ ಇದೆಲ್ಲನ ಬಂದು ನೀವು whatsapp ಮುಖಾಂತರನೇ ಮಾಡ್ಬೋದು. ಏನಂತ ಹೇಳಿದ್ರೆ ಇದೊಂದು ಡಿಜಿಟಲ್ ವೇದಿಕೆ ಅಂತಾನೆ ಹೇಳ್ಬೋದು. ನಿಮ್ಗೆ ಯಾವುದೇ ರೀತಿಯ ಕುಂದುಕೊರತೆಗಳಲ್ಲಿ ಅಥವಾ ನೀವು ಆನ್ಲೈನ್ ಅಲ್ಲಿ ಸಬ್ಮಿಟ್ ಮಾಡಿರುವಂತಹ ಅಪ್ಲಿಕೇಶನ್ ಆಗಿರ್ಬೋದು, ಇದೆಲ್ಲನೂ ಬಂದು ನೀವು whatsapp ಮುಖಾಂತರನೇ ಮಾಡ್ಬೋದು. whatsapp ಮೂಲಕ ಈ ಸೇವೆಯ ಲಾಭ ಹೇಗೆ ಪಡೆಯುವುದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. whatsapp ಮೂಲಕ ಸೇವೆಗೆ ನೇರ ಪ್ರವೇಶ ಪಡೆಯಲು ಈ ಸರಳ ವಿಧಾನವನ್ನು ನೀವು ಅನುಸರಿಸಬೇಕಾಗತ್ತೆ. ನಿಮ್ಮ whatsapp ನಂಬರಿಂದ ನಾನೊಂದು ನಂಬರ್ ಅನ್ನೋದನ್ನ ಹೇಳ್ತೀನಿ. ಆ ನಂಬರ್ಗೆ ನೀವು ಹಾಯ್ ಅಂತ ಹೇಳಿ ಕಳಿಸಿದ್ರೆ ಅವರು ನಿಮಗೆ ಡೀಟೇಲ್ಸ್ ಅನ್ನೋದು ಕಳಿಸ್ತಾರೆ. ನೀವು ಲ್ಯಾಂಗ್ವೇಜ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜ್. ನೀವು ಕನ್ನಡದವರಾಗಿದ್ರೆ ಕನ್ನಡ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಡಿ. ಹಂತ ಹಂತವಾಗಿ ನಿಮಗೆ ಜಿಲ್ಲೆ ಕೇಳುತ್ತೆ, ತಾಲೂಕ್ ಕೇಳುತ್ತೆ, gramapanchayati ಕೇಳುತ್ತೆ. ಅದೆಲ್ಲನೂ ನೀವು ಸೆಲೆಕ್ಟ್ ಅನ್ನೋದನ್ನ ಮಾಡಿದ್ರೆ ನಿಮಗೆ ಸೇವೆಗೆ ಸಂಬಂಧಿಸಿದ ಮಾಹಿತಿಯನ್ನು ಅವರು ಕಳಿಸ್ಕೊಡ್ತಾರೆ. ಸೊ ಆ ಮೊಬೈಲ್ ನಂಬರ್ ಯಾವುದು ಅಂತ ಹೇಳಿದ್ರೆ eight two double seven five zero six triple zero. ಈ ನಂಬರ್ ನಾನು ಅಪ್ಡೇಟ್ ಮಾಡಿರ್ತೀನಿ. ಈ ನಂಬರ್ಗೆ ನೀವು ಹಾಯ್ ಅಂತ ಹೇಳಿ ಕಳಿಸಿ ನಿಮಗೆ ಅವರು ವಾಪಸ್ ರಿಪ್ಲೈ ಅನ್ನೋದು ಮಾಡ್ತಾರೆ. ನೀವು ಲ್ಯಾಂಗ್ವೇಜ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆ ಜಿಲ್ಲೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ತಾಲೂಕ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ gramapanchayat ಅನ್ನೋದನ್ನ ಸೆಲೆಕ್ಟ್ ಮಾಡಿಕೊಂಡು ನಿಮ್ಗೆ ಏನು ಬೇಕೋ ಆ ಡೀಟೇಲ್ಸ್ ಅನ್ನೋದನ್ನ ನಮೂದಿಸಿದ್ರೆ ನಿಮ್ಗೆ ಅವರು ವಾಪಸ್ ರಿಪ್ಲೈ ಅನ್ನೋದನ್ನ ಕಳಿಸ್ಕೊಡ್ತಾರೆ. ಸೊ ಇದು ಬಂದು whatsapp ಮೂಲಕ ಸೇವೆಯ ಹೇಗೆ ಪಡೆಯಬಹುದು ಅನ್ನೋದ ಲಾಭದ ಡೀಟೇಲ್ಸ್ ಆಗಿರುತ್ತೆ. ಹಾಗೆ ಯಾವೆಲ್ಲ ಸೇವೆಗಳನ್ನು ಪಡೆಯಬಹುದು? ಇವಾಗ ಈ ಚಾಟ್ ಸೇವೆಯ ಮೂಲಕ ಕೆಳಗಿನ ಪ್ರಮುಖ ಸೇವೆಗಳನ್ನು ನೀವು ಒದಗಿಸಲಾಗುತ್ತಿದೆ. ಅಂದ್ರೆ ಅಹವಾಲು ದಾಖಲು, ಕುಂದುಕೊರತೆ ಮತ್ತು ಸಮಸ್ಯೆಗಳ ಪರಿಹಾರಕ್ಕೆ, gramapanchayati ಸೇವೆಗಳ ವಿವರ, ಖಾಸಗಿ ಅಥವಾ ಸಾರ್ವಜನಿಕ ಅಗತ್ಯಗಳಿಗಾಗಿ ಮತ್ತು ಹಕ್ಕುಪತ್ರ ಐಡಿಗಳನ್ನು ನವೀಕರಿಸುವ ಸೇವೆಗಳು, ಗ್ರಾಮ ಅಭಿವೃದ್ಧಿ ಯೋಜನೆಗಳು ಮಾಹಿತಿಗಳನ್ನು ಪಡೆಯಬಹುದು ಅಂತ ಹೇಳಿದ್ರೆ ನಿಮಗೆ ಯಾವುದೇ ರೀತಿ ಕುಂದುಕೊರತೆ ಇರ್ಬೋದು ಅಥವಾ ಸಮಸ್ಯೆಗಳ ಪರಿಹಾರಕ್ಕಿರ್ಬೋದು ಅಥವಾ ಖಾಸಗಿ ಅಥವಾ ಸಾರ್ವಜನಿಕ ವಿಷಯಕ್ಕಾಗಿರ್ಬೋದು ಅಥವಾ ಗ್ರಾಮೀಣ ಅಭಿವೃದ್ಧಿ ಪ್ರಯೋಜನಗಳು ಮಾಹಿತಿಗಳನ್ನು ಇದರಲ್ಲಿ ನೀಟಾಗಿ ನೀವು whatsapp ಮುಖಾಂತರನೇ ಪಡೆದುಕೊಳ್ಳಬಹುದು. ಓಕೆನಾ? ಸೊ ಹಾಗೇನೆ ಈ ಸೇವೆಯ ವಿಶೇಷತೆಯ ಗ್ರಾಮೀಣ ಜನರ ಸವಾಲುಗಳನ್ನು ತಾಂತ್ರಿಕತೆ ಬಳಸಿ ನಿಭಾಯಿಸಲಾಗುತ್ತೆ. ಪ್ರತಿಯೊಬ್ಬ ಗ್ರಾಮೀಣ ನಿವಾಸಿಯು ಸುಲಭವಾದ ವೇದಿಕೆಯ ಮೂಲಕ ಸರ್ಕಾರದ ಸೇವೆಗಳನ್ನು ತಲುಪಿಸಲು ರಾಜ್ಯ ಸರ್ಕಾರ ಈ ಒಂದು ಯೋಜನೆ ಅನ್ನೋದನ್ನ ತಂದಿದೆ. ಸೊ ಈ ಯೋಜನೆ ಹೆಸರು ಬಂದು panchamitra ಅಂತ ಹೇಳಿ. ಇನ್ ಮುಂದೆ ಗ್ರಾಮೀಣ ಜನರು ಕಚೇರಿಗಳಿಗೆ ಸುತ್ತಾಡಬೇಕಾಗಿಲ್ಲ, ಆಫೀಸ್ಗಳಿಗೆ ಹೋಗಿ ಸುತ್ತಾಡ್ಬೇಕಂತ ಇಲ್ಲ. ಅವರು ಮೊಬೈಲ್ ನಲ್ಲಿಯೇ ಎಲ್ಲ ಸೇವೆಗಳ ಲಭ್ಯತೆ ಇರುವುದರಿಂದ ಗ್ರಾಮೀಣ ಜನರಿಗೆ ಉಪಯೋಗವಾಗಲಿದೆ. ಈ ಸೇವೆ ಅನ್ನೋದು ಖಂಡಿತವಾಗಿಯೂ ನೀವು ನಂಬ್ತಿರೋ ಬಿಡ್ತಿರೋ, ಸೊ ಎಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ಗ್ರಾಮೀಣ ಜನರಿಗೆ ಕೂತಲ್ಲಿನೇ whatsapp ಮುಖಾಂತರ ಅವರು ಡೀಟೇಲ್ಸ್ ಅನ್ನೋದನ್ನ ಸಬ್ಮಿಟ್ ಮಾಡ್ಬೋದು. ಅಂದ್ರೆ ಯಾರು ಸಹ ಈ ಚಾನ್ಸ್ನ ಮಿಸ್ ಮಾಡ್ಕೊಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅಯ್ಯೋ ಈ ಬಿಸಿಲಲ್ಲಿ ಹೋಗ್ಬೇಕಲ್ಲ, ಆಫೀಸಿಗೆ ಹೋಗ್ಬೇಕಲ್ಲ, ಅಥವಾ ಇನ್ನೊಂದೇನೋ ಕೆಲಸ ಇದೆ, ಪ್ರಾಬ್ಲಮ್ ಇದೆ, ಬಟ್ ಈ ಕೆಲಸ ಆಗ್ಲಿಲ್ಲ ಅಲ್ಲೇ ಹೋಗಿ ಮಾಡ್ಬೇಕು, ಅವ್ರನ್ನ ವೆಯ್ಟ್ ಮಾಡ್ಬೇಕು, ಅಥವಾ ನೀವೊಂದು ಲಂಚ ಕೊಡಬೇಕು, ಈ ರೀತಿ ಏನೂ ಇರೋದಿಲ್ಲ. ಖಂಡಿತವಾಗಿಯೂ ಈ ಸೇವೆ ಅನ್ನೋದನ್ನ ನೀವು panchamitra ಅಂತ ಹೇಳಿ whatsapp ಮುಖಾಂತರನೇ ನೀವು ಟೆಕ್ಸ್ಟ್ ಅನ್ನೋದನ್ನ ಮಾಡಿ ನಿಮ್ಮ ಸೇವೆಗೋಸ್ಕರ ಅವ್ರ ಹತ್ರ ನೀವು ಡೀಟೇಲ್ಸ್ ಅನ್ನೋದನ್ನ ಪಡ್ಕೋಬಹುದು. ಹಾಗೆ ರಾಜ್ಯದ ಗ್ರಾಮೀಣ ಜನತೆಯ ಈ ಸೇವೆಯನ್ನು ಸದುಪಯೋಗಿಸಿಕೊಂಡು ನಿಮ್ಮ ಜೀವನವನ್ನು ಸುಲಭಗೊಳಿಸ್ಕೋಬಹುದು. ನಿಮಗೆ ಬೇಕಾದಂತಹ gramapanchayti ಸೇವೆಗಳಿಗೆ ಇದೀಗ ಮೊಬೈಲ್ನಿಂದಲೇ ಲಭ್ಯವಿರುವ panchamitra whatsapp ಸೇವೆಗೆ ಸಂಪರ್ಕಿಸಬಹುದು. ಸೊ ನೀವು ಇನ್ನ ಏನಾದರೂ ಡೀಟೇಲ್ಸ್ ಬೇಕು gramapanchayti ರಿಗಾರ್ಡಿಂಗ್ ಆಗಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಅವ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಅನ್ನೋದನ್ನ ಮಾಡಿ ನಿಮಗೆ ಡೀಟೇಲ್ಸ್ ಅನ್ನೋದನ್ನ ಒದಗಿಸಿ ಕೊಡ್ತಾರೆ. ಈ ಸೇವೆ ಅನ್ನೋದು ನಿಮಗೆ ಎಷ್ಟು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೇನೆ ಇನ್ನು ಯಾರೆಲ್ಲ ನಿಮಗೆ ಇದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿಲ್ಲ, ನಿಮಗೆ ಏನಾದರೂ ಡೌಟ್ ಇದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನನಗೆ ಕಮೆಂಟ್ ಅನ್ನೋದನ್ನ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಇವತ್ತಿನ ನನ್ನ ವಿಡಿಯೋ ಆಗಿತ್ತು. ಇನ್ನು ಯಾರೆಲ್ಲ ನನ್ನ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ಗೆ ಯಾವುದೇ ರೀತಿ ಅಮೌಂಟ್ ಅನ್ನೋದು ಇರೋದಿಲ್ಲ. Okay, thank you all. Next ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹಾಗೆ ನನ್ನ ವಿಡಿಯೋ ಅನ್ನೋದನ್ನ ಯಾರೆಲ್ಲ ವಾಚ್ ಮಾಡ್ತೀರಾ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you all. Bye bye.